ಇಲ್ಲಿ ವೈದ್ಯರ ಸೇವೆ ನಿರಂತರವಾಗಿ ದೊರಕಿದ್ರೆ ಯಾವುದೇ ರೀತಿಯಾದಂತಹ ಸಲಕರಣೆಗಳನ್ನ ಕೊಡ್ಲಿಕ್ಕೆ ನಮಗೇನು ಹಿಂಜರಿಕೆ ಇಲ್ಲ. ನಾನು ಡಾಕ್ಟರ್ ನಿತಿನ್ ಶೆಟ್ಟಿಗೆ ಹೇಳೋದು, ನೀವು ಒಂದು 10 ವರ್ಷ ಇಲ್ಲೇ ಇರ್ತೀವಿ ಅಂತ ಖಾತ್ರಿ ಮಾಡಿ 25 ಲಕ್ಷದ ಮಿಷನ್ ನಾನು ಕೊಡಿಸ್ಕೊಡ್ತೇನೆ. MCFನ ಒಂದು ನಿರಂತರವಾದಂಥ ಕಾರ್ಯ ಇದು. ಕಳೆದ ಹಲವು ವರ್ಷಗಳಿಂದ ಕೀರ್ತನ್ರು, ಯೋಗೀಶ್ರು ಎಲ್ಲರ ಪ್ರಯತ್ನದ ಹಿನ್ನೆಲೆಯಲ್ಲಿ KARKALAದ ಹಲವು ಚಟುವಟಿಕೆಗಳಿಗೆ MCF ಬಹಳ ಬೆನ್ನೆಲುಬಾಗಿ ನಮಗೆ ನಿಂತಿದೆ. ಪ್ರತಿ ವರ್ಷ MCFನ ಈ CSR ಅಡಿಯ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾನೆ ಬಂದಿದ್ದೇವೆ. ಈ ವರ್ಷವೂ ಕೂಡ ಅದು ಮುಂದುವರೆದಿದೆ. ಇಷ್ಟು ದೊಡ್ಡ ಕೊಡುಗೆಯನ್ನು ಕೊಟ್ಟಂಥ MCFಗೆ ನಾನು ಶಾಸಕನಾಗಿ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂತ ಕೇಳಿದರೆ, ಪ್ರತಿ ವರ್ಷ ನಿಮ್ಮ CSRನ ಆ್ಯಕ್ಟಿವಿಟಿ ಪ್ರಾರಂಭ ಆದಾಗ ಕೀರ್ತನೆಗೆ ನಾನು ಫೋನ್ ಮಾಡೋದು, ಇಲ್ಲ ಕೀರ್ತನ್ ನನಗೆ ಫೋನ್ ಮಾಡೋದು, ಈ ಸರಿ ಇದು ಪ್ರಪೋಸಲ್ ಏನು ಸರ್ ಅಂತ. ಅಂದರೆ ಒಂದಲ್ಲ ಒಂದು ರೀತಿಯಾದಂಥ ಹೊಸ ಆಲೋಚನೆಗಳನ್ನು ಇಟ್ಟುಕೊಂಡು ನಾವು ಪ್ರಪೋಸಲ್ಗಳನ್ನು ಕೊಟ್ಟಾಗ MCFನ ಹಿರಿಯ ಅಧಿಕಾರಿಗಳು KARKALAಕ್ಕೆ ಯಾವತ್ತೂ ಕೂಡ ಇಲ್ಲ ಅಂತ ಹೇಳಿಲ್ಲ. ಅದೇ ಸಂತೋಷದ ಸಂಗತಿ. ಆ ಪ್ರಯತ್ನದ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಶಸ್ತ್ರಚಿಕಿತ್ಸೆಗೆ ಬೇಕಾದಂಥ ಸಲಕರಣೆಗಳನ್ನು ಅವರು ಇವತ್ತು ನಮಗೆ ಕೊಟ್ಟಿದ್ದಾರೆ. ಕೃತಕ ಕಾಲುಗಳನ್ನು ಮತ್ತು ಶ್ರವಣ ಸಾಧನಗಳನ್ನು ಕೊಡುವಂಥದ್ದು ನಿರಂತರ. ಬಹುಶಃ ನಾವಿಲ್ಲಿ 25-30ಕ್ಕೂ ಹೆಚ್ಚು ಜನರಿಗೆ ಈಗಾಗಲೇ ಪ್ರತಿ ವರ್ಷ 2-2 3-3 ಜನರ ಥರ ನಾವು ಕೊಡ್ತಾ ಬಂದಿದ್ದೇವೆ. MCF ಈ ರೀತಿ ಒಂದು ಸಾಮಾಜಿಕ ಚಟುವಟಿಕೆಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ತಾ ಇರುವಂಥದ್ದು, ಲಾಭಾಂಶದಲ್ಲಿ CSR ಆ್ಯಕ್ಟಿವಿಟೀಸ್ನಲ್ಲಿ ಇದಕ್ಕೆ ಹಣವನ್ನು ಒದಗಿಸ್ತಾ ಇರುವಂಥದ್ದು ಮತ್ತು ನಮ್ಮ ತಾಲೂಕಿಗೆ ಗರಿಷ್ಠ ಪ್ರಮಾಣದಲ್ಲಿ ಇದನ್ನು ಒದಗಿಸ್ತಾ ಇರುವಂಥದ್ದು ಭಾಳ ಸಂತೋಷದ ಸಂಗತಿ. ನಾವು ಆರಂಭದಲ್ಲಿ ಕಣ್ಣು ಶಸ್ತ್ರಚಿಕಿತ್ಸೆಯನ್ನು ಹೇಳಿದರು, ಅವರು ಉಲ್ಲೇಖ ಮಾಡಿದರು, ಅದನ್ನು ಮಾಡ್ತಾ ಇದ್ವಿ. ನಂತರ ಮಣ್ಣು ಪರೀಕ್ಷಾ ಕೇಂದ್ರಗಳನ್ನು ಕೂಡ ಮಾಡಿದ್ವಿ. ಅದಾದ ನಂತರ KARKALAಕ್ಕೆ ಕಣ್ಣಿಗೆ ಸಂಬಂಧಪಟ್ಟಂಥ ಆಪರೇಷನ್ಗೆ ಸಂಬಂಧಪಟ್ಟಂಥ ಸಲಕರಣೆಗಳು ಬೇಕು ಅಂತಂದಾಗ ದೊಡ್ಡ ಮೊತ್ತವನ್ನು MCF ಕೊಟ್ಟಿತ್ತು. ನನಗಿವತ್ತು ಅತ್ಯಂತ ಸಮಾಧಾನ ಮತ್ತು ಖುಷಿ ಅಂದರೆ, ನೀವು ಕೊಟ್ಟಂಥ ಸಾಮಗ್ರಿಗಳಲ್ಲಿ 1000 ಆಪರೇಷನ್ಗಳನ್ನು ಡಾಕ್ಟರ್ ಮಾಲತಿಯವರು ಮಾಡಿದ್ದಾರೆ ಅಂತಂದರೆ ಇದಕ್ಕಿಂತ MCFಗೆ ಬೇರೆ ಹಿರಿಮೆ ಬೇಕಾಗಿಲ್ಲ ಅಂತ ನಾನು ಅಂದ್ಕೊಳ್ತೇನೆ. ಅವರು ಡಾಕ್ಟ್ರು ಅದರಲ್ಲಿ ದೊಡ್ಡ ಡೆಡಿಕೇಶನನ್ನು ಮಾಡ್ಕೊಂಡಿದ್ದಾರೆ. ನಿಮ್ಮ ಸಹಾಯವೂ ಸಿಕ್ಕಿದ್ರಿಂದ ಅಷ್ಟು ಜನರಿಗೆ ಇವತ್ತು ಹೊಸ ದೃಷ್ಟಿಯನ್ನು ಕೊಡುವಂಥ ಒಂದು ಒಳ್ಳೆಯ ಪ್ರಯತ್ನ ವೈದ್ಯರ ಮುಖಾಂತರ, MCFನ ಮುಖಾಂತರ ಇವತ್ತು ಆಗಿದೆ. ಇವತ್ತು ಇನ್ನಷ್ಟು ಹೊಸ ಸಲಕರಣೆಗಳನ್ನು ನೀವು ಕೊಟ್ಟಿದ್ದೀರಿ. ಇದರ ಉಪಯೋಗವನ್ನು KARKALAದ ಜನತೆ ಪಡೆದುಕೊಳ್ಳಾಗಬೇಕು ಅನ್ನುವಂಥ ಆಶಯನ ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, KARKALAದ ಆಸ್ಪತ್ರೆ ಕಳೆದ ಹಲವು ವರ್ಷಗಳಿಂದ ಇದು ದೊಡ್ಡ ಪ್ರಮಾಣದಲ್ಲಿ ಪ್ರಗತಿಯನ್ನು ನಾವು ಮಾಡ್ತಾ ಇದ್ದೇವೆ. ಒಂದು ಸರ್ಕಾರಿ ಆಸ್ಪತ್ರೆಯನ್ನು ಸುಸಜ್ಜಿತಗೊಳಿಸಬೇಕು ಅನ್ನುವಂಥ ಪ್ರಯತ್ನ ನಮ್ದೇನಿತ್ತು, ಆ ಪ್ರಯತ್ನದ ಎಲ್ಲ ಭಾಗಗಳನ್ನು ಕೂಡ ಇಲ್ಲಿ ಅಳವಡಿಸ್ಕೊಂಥ ಪ್ರಯತ್ನವನ್ನು ಮಾಡಿದ್ದೇವೆ.
ಆದರೆ ಇಲ್ಲಿ ವೈದ್ಯರ ಸೇವೆ ನಿರಂತರವಾಗಿ ದೊರಕಿದ್ರೆ ಯಾವುದೇ ರೀತಿಯಾದಂಥ ಸಲಕರಣೆಗಳನ್ನು ಕೊಡಲಿಕ್ಕೆ ನಮಗೇನು ಹಿಂಜರಿಕೆ ಇಲ್ಲ. ನಾನು ಡಾಕ್ಟರ್ ನಿತಿನ್ ಶೆಟ್ಟಿಗೆ ಹೇಳೋದು, ನೀವು ಒಂದು 10 ವರ್ಷ ಇಲ್ಲೇ ಇರ್ತೀವಿ ಅಂತ ಖಾತ್ರಿ ಮಾಡಿ 25 ಲಕ್ಷದ ಮಿಷನ್ನ ನಾನು ಕೊಡಿಸ್ಕೊಡ್ತೇನೆ. ನಮಗೆ ಇಲ್ಲಿ ಸಮಸ್ಯೆ ಏನು ಅಂತಂದರೆ ಡಾಕ್ಟರ್ಗಳು ಪ್ರತಿ ವರ್ಷ ಚೇಂಜ್ ಆಗ್ತಾ ಹೋದಂತೆ ಇಲ್ಲಿ ಸಲಕರಣೆಗಳನ್ನು ಒದಗಿಸಲಿಕ್ಕೆ ನಮಗೆ ಕಷ್ಟ ಸಾಧ್ಯ. ಹಾಗಾಗಿ ಇಷ್ಟು ವ್ಯವಸ್ಥಿತವಾದಂಥ ಸುಮಾರು 10 ಕೋಟಿ ರೂಪಾಯಿಗೂ ಹೆಚ್ಚು ಒಂದು ಒಳ್ಳೆಯ ಕಟ್ಟಡ ಕೊಟ್ಟಿದ್ದೇವೆ. ಎಲ್ಲ ಸೌಲಭ್ಯಗಳನ್ನು ಒಳಗೊಂಡಂಥ ವ್ಯವಸ್ಥೆಗಳಿದೆ. ದಾನಿಗಳು ದೊಡ್ಡ ಪ್ರಮಾಣದಲ್ಲಿ ಮುಂದೆ ಬರ್ತಾ ಇದ್ದಾರೆ. ಹಿಂದೆ ಇಲ್ಲಿ ರೋಟ್ರಿನವರು ಭಾಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ರು, ಬೋಳಸ್ನವರು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ರು, ಬೇರೆ ಬೇರೆಯವರು ಸಣ್ಣ ಪುಟ್ಟ ಪ್ರಮಾಣದ ಕೊಡುಗೆಗಳನ್ನು ನಿರಂತರವಾಗಿ ಕೊಡ್ತಾ ಬಂದಿದ್ದಾರೆ. ಅವರೆಲ್ಲರ ನಿರೀಕ್ಷೆ ಏನು ಅಂತ ಕೇಳಿದರೆ, ಇಲ್ಲಿ ಬರುವಂಥ ರೋಗಿಗಳಿಗೆ ಒಂದು ಒಳ್ಳೆಯ ಸೌಲಭ್ಯಗಳನ್ನು ವೈದ್ಯರು ಕೊಡ್ತಾ ಇದ್ದಾರೆ, ಸೇವೆಯನ್ನು ಕೊಡ್ತಾ ಇದ್ದಾರೆ ಅಂತಂದರೆ ನಮಗೆ ಇನ್ನಷ್ಟು ನಾವು ದಾನಿಗಳ ಹತ್ರ ಕೇಳಲಿಕ್ಕೆ ನಮಗೆ ಸುಲಭ ಆಗುತ್ತೆ. ಆ ಪ್ರಯತ್ನವನ್ನು ಡಾಕ್ಟರ್ ಶಶಿಕಲಾ ಅವರು ಮತ್ತು ಉಳಿದಂಥವರ ತಂಡ, ಅವರೊಬ್ಬರೇ ನಾನು ಹೇಳೋದಿಲ್ಲ, ಅವರ ಇಡೀ ವೈದ್ಯರ ತಂಡ ನೀವು ಅದಕ್ಕೆ ಒಳ್ಳೆಯ ಸೇವೆಯನ್ನು ಕೊಟ್ಟರೆ ಖಂಡಿತ ಎಲ್ಲ ರೀತಿಯಾದಂಥ ವ್ಯವಸ್ಥೆಗಳನ್ನು ಮಾಡಿಕೊಡ್ಲಿಕ್ಕೆ ನಾನಂತೂ ಶಾಸಕನಾಗಿ ಇದಕ್ಕೆ ಸಿದ್ಧನಿದ್ದೇನೆ. ನೀವು ಇಲ್ಲಿನ ಆರ್ಥೋಪೆಡಿಕ್ಕಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಬೇಕು ಅಂತ ಕೇಳಿದರೆ ಅದನ್ನು ಖಂಡಿತ ಮುಂದಿನ ದಿನಗಳಲ್ಲಿ ಅದರ ಸಾಧಕ ಬಾಧಕಗಳನ್ನು ನೀವು ಚರ್ಚೆ ಮಾಡಿದರೆ ಅದನ್ನು ಒದಗಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ MCFನ ಎಲ್ಲ ಹಿರಿಯ ಅಧಿಕಾರಿಗಳಿಗೆ ಮುಂದಿನ ವರ್ಷ ಮತ್ತೆ ನಾವು ಭೇಟಿ ಆಗೋಣ ಇಲ್ಲೇ, ನೀವು ಮತ್ತಷ್ಟು ಸೌಲಭ್ಯಗಳನ್ನು ಇಲ್ಲಿ ಕೊಡಿ, ಮತ್ತೆ ಮುಂದಿನ ವರ್ಷ ಭೇಟಿ ಆಗೋಣ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.